ಕಾಡಾನೆಗಳು ದಾಳಿ ನಡೆಸಿ ಕಾರ್ಮಿಕರಿಬ್ಬರು ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಕೊಡಗು ಜಿಲ್ಲೆ ಸಿದ್ದಾಪುರ ವ್ಯಾಪ್ತಿಯ ಶಿಲ್ಪಿ ಎಸ್ಟೇಟ್ನಲ್ಲಿ ನಡೆದಿದೆ. ಪ್ರವೀಣ್ ಹಾಗೂ ರಘು ಎಂಬುವರೇ ಆನೆ ದಾಳಿಗೆ ಒಳಗಾಗಿದ್ದವರಾಗಿದ್ದಾರೆ. ಸಿದ್ದಾಪುರ ಬಳಿಯ ಇವಾಲ್ವ್ ಬ್ಯಾಕ್ ರೆಸಾರ್ಟ್ ಮಾಲೀಕತ್ವದ ಶಿಲ್ಪಿ ಎಸ್ಟೇಟ್ ಬಳಿ ಕಾರ್ಮಿಕರು ಕೆಲಸಕ್ಕೆ ತೆರಳುವ ಸಂದರ್ಭ ಏಕಾಏಕಿ ಬಂದ ಕಾಡಾನೆಗಳು ಇಬ್ಬರ ಮೇಲೆ ದಾಳಿ ನಡೆಸಿದೆ. ಕಾಡಾನೆ ದಾಳಿಯಲ್ಲಿ ಕಾರ್ಮಿಕನೋರ್ವನ ತಲೆ ಮತ್ತು ಎದೆಯ ಭಾಗಕ್ಕೆ ಗಂಭೀರ ಪೆಟ್ಟಾಗಿದ್ದು, ಮತ್ತೋರ್ವನಿಗೆ ಕಾಲಿಗೆ ಪೆಟ್ಟಾಗಿದ್ದು, ಗಾಯಾಳುಗಳನ್ನು ಸಿದ್ದಾಪುರ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ನೀಡಲಾಗಿದೆ.
ಹೊಡ್ಕೊ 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 ಬಿಡು.
ಪೇಷಂಟ್ದು ಆಧಾರ್ ಕಾರ್ಡ್ ಎಲ್ಲ ತಗೊಂಡಿದ್ರಾ? ಅಲ್ಲ, ಪೇಷಂಟ್ದು ಅವ್ರದ್ದು, ನಿಮ್ದು ಆಧಾರ್ ಕಾರ್ಡ್ ಪೇಷಂಟ್ ಇದೆಯಾ ಆಧಾರ್ ಕಾರ್ಡ್?
ಇಬ್ಬರ ಇಬ್ಬರ ಕೈಯಲ್ಲಿ.
ಅದೊಂದು ಆಧಾರ್ ಕಾರ್ಡ್.
ಬೆಳಿಗ್ಗೆ ಚಪ್ಪಲಿ ಬಿಟ್ಟು ಕೆಲಸಕ್ಕೆ ಹೋಗುವಾಗ ಹಿಂಗೆ ಆನೆ ಸಿಕ್ಕಿತು ಎದುರಿಗೆ. ಹಾಗೆ ಬ್ಯಾಕ್ ಮಿಷಿನು ಮತ್ತು ಮಿಷಿನು ಬ್ಯಾಕ್ ಇತ್ತಾ, ಅದು ತೆಗೆದು ಬಿಸಾಕಿ ನಾನು ನನ್ನ ಬೆಸ್ಕೊ ಬಂತು. ಮಿಷಿನ್ ಬಿಸಾಕಿ ಓಡುವಾಗ ರಿಟರ್ನ್ ನನ್ನ ಬಿಟ್ಟು ಇನ್ನೊಬ್ಬರನ್ನ ಇದು ಮಾಡಿದ್ರು.
ಅವ್ರ ಹೆಸರು?
ಅವ್ರ ಹೆಸರು ಗೊತ್ತಿಲ್ಲ ಅಂತ ಅವರು.
ನಿಮ್ಮ ಹೆಸರೇನು?
ನನ್ನ ಹೆಸರು ರಘು. ರಘು ರಘು.
ರಘು ರಘು ಎಲ್ಲಿ ಎಲ್ಲಿ?
ಶಿಲ್ಪಿ ಎಸ್ಟೇಟ್.
ಶಿಲ್ಪಿ ಎಸ್ಟೇಟ್.
ಹಾಂ.
ಎಷ್ಟೊತ್ತಿಗೆ ಆಗಿದೆ?
ಎಂಟೂವರೆ ಆಗಿದೆ.
ಎಲ್ಲಿದೆ ಅವ್ರದ್ದು?
ಸರಿ ಮಾಡಿಲ್ಲ.
ಮಾಡಿಲ್ಲ.
ಹೋಗೋ ಒಂದು ಚೀಟಿ ಮಾಡ್ಕೊ ಸರ್.
ಒಬ್ರು ಬನ್ನಿ ಅವರ ಜೊತೆಗೆ ಯಾರು ಅವ್ರ ಕಡೆ ಬಂದಿದ್ದಾರೆ ಯಾರಾದ್ರು?
ಸರ್, ಇನ್ಫಾರ್ಮೇಶನ್ ಕೊಡಕ್ಕೆ ಒಂಚೂರು.
ಯಾರಿದ್ದಾರೆ?
ಸರ್, ಏನು ಹೇಳಿ?
ಗಂಭೀರವಾಗಿ ಗಾಯಗೊಂಡಿದ್ದ ಪ್ರವೀಣ್‌ನನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಸ್ಥಳಕ್ಕೆ ವಲಯ ಅರಣ್ಯ ಅಧಿಕಾರಿ ಶಿವರಾಮ್ ಸೇರಿದಂತೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಮುಂದಿನ ಕ್ರಮ ಕೈಗೊಂಡಿದ್ದಾರೆ.